ಎಲ್ಲರಿಗೂ ಸ್ವಾಗತ Kalpataru Namma Mane Aduge ಗೆ. ಇವತ್ತಿಂದು ಹೊಸ ರೆಸಿಪಿ ಅಂತಂದರೆ ಅವಲಕ್ಕಿನ ಮ್ಯಾಗಿ ಮಸಾಲ ಬಳಸ್ಬಿಟ್ಟು ತರಕಾರಿ ಜೊತೆ ಒಂದು ಡಿಫ್ರೆಂಟಾಗಿ ಒಂದು ಅವಲಕ್ಕಿ ಪೋಹ ಮಾಡೋದನ್ನು ತೋರಿಸ್ತೀನಿ. ಖಂಡಿತ ನೋಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡಿ. ಈಗ ಯಾವ ಥರ ಅಂತ ಶುರು ಮಾಡಿಬಿಡೋಣ. ಈ ಅವಲಕ್ಕಿನ ಒಂದು 2 ಕಪ್ ಅವಲಕ್ಕಿ, ಮೀಡಿಯಮ್ ಅವಲಕ್ಕಿ ತೊಗೊಂಡಿದ್ದೀನಿ. ಇದನ್ನು ನೆನೆಸ್ಬಿಟ್ಟು ತೊಳೆದ್ಬಿಟ್ಟು ಆ ನೀರು ಬಸ್ತಿ ಇಡಬೇಕಾಗತ್ತೆ. ಇಲ್ಲಿ ನಾನು ದಪ್ಪ ಅವಲಕ್ಕಿನ ಬಳಸ್ತಾ ಇಲ್ಲ. ದಪ್ಪ ಅವಲಕ್ಕಿ ಜಾಸ್ತಿ ಸ್ವಲ್ಪ ಎಣ್ಣೆ ತಗೊಳತ್ತೆ. ಇದು ಮೀಡಿಯಮ್ ಅವಲಕ್ಕಿ ಆದರೆ ಅಷ್ಟು ಎಣ್ಣೆ ತಗೊಳ್ಳೋದಿಲ್ಲ. ನೋಡಿ, ಈ ಥರ ಎಲ್ಲ ತೊಳೆದ್ಬಿಟ್ಟು ನಾನು ನೀರು ಬಸ್ತಿ ಮುಚ್ಚಿಟ್ಬಿಡ್ತೀನಿ. ಈಗ ನೋಡಿ, ಈ ಥರ ನೀರೆಲ್ಲ ಬಸ್ದು ಕ್ಲೀನಾಗಿ ತೊಳೆದು ಮುಚ್ಚಿಟ್ಬಿಟ್ಟು ಈಗ ನೆಕ್ಸ್ಟ್ ಯಾವ ಥರ ಅಂತ ಶುರು ಮಾಡೋದು ನೋಡೋಣ. ಇವಾಗ ಏನೇನು ಬೇಕು ಅಂತ ಕ್ಯಾರೆಟು, ದಪ್ಪ ಮೆಣಸಿನ್ಕಾಯಿ, ಬೀನ್ಸು ಸ್ವಲ್ಪ ತೊಗೊಂಡಿದ್ದೀನಿ. ಈರುಳ್ಳಿ ಸಣ್ಣಗೆ ಹೆಚ್ಚಿರೋದು, ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಸಿಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ನೆಕ್ಸ್ಟು ಉದ್ದಿನಬೇಳೆ, ಕಡಲೆಬೇಳೆ, ಸಾಸಿವೆ, ಅರಿಶಿನ ತೊಗೊಂಡಿದ್ದೀನಿ. ನೆಕ್ಸ್ಟ್ ನಾನು ಇದಕ್ಕೆ ನಿಂಬೆ ರಸ ಒಂದು ಸ್ವಲ್ಪ, ಒಂದು ನಿಂಬೆ ಹಣ್ಣಷ್ಟು ರಸ ಮಾಡಿ ಇಟ್ಕೊಂಡಿದ್ದೀನಿ. ನೆಕ್ಸ್ಟ್ ಇದಕ್ಕೆ ಬೇಕಾಗೋದು ಡಿಫ್ರೆಂಟಾಗಿರೋದು ಅಂದರೆ ಮ್ಯಾಗಿ ಮಸಾಲ, ಕರಿಬೇವು, ಹಸಿಮೆಣಸಿನ ಪುಡಿ, ಕಡಲೆ ಬೀಜ. ನೆಕ್ಸ್ಟು ಒಂದೆರಡು ಟೊಮೊಟೊ ತೊಗೊಂಡಿದ್ದೀನಿ. ಎಲ್ಲ ಹೆಚ್ಚಿಟ್ಕೊಂಡು ಈಗ ಶುರು ಮಾಡಿಬಿಡೋಣ ಪಟ್ಟಂತ. ತುಂಬ ಟೇಸ್ಟಾಗಿರುತ್ತೆ ಮಾತ್ರ. ಸಾಸಿವೆ ಹಾಕ್ತಾಯಿದ್ದೀನಿ. ಒಂದು 2-3 ಸ್ಪೂನಷ್ಟು, ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕಿ, ಎಣ್ಣೆ ಬಿಸಿ ಆದ ನಂತರ ಸಾಸಿವೆ ಹಾಕಿ, ಉದ್ದಿನಬೇಳೆ, ಕಡಲೆಬೇಳೆ, ಕಡಲೆ ಬೀಜ ಎಲ್ಲ ಹಾಕಿ ಫ್ರೈ ಮಾಡ್ಕೊಳ್ಳೋಣ. ಈಗ ಸಣ್ಣ ಉರಿನಲ್ಲಿಟ್ಟು ನೆಕ್ಸ್ಟ್ ಕರ್ಬೇವಿನ ಸೊಪ್ಪು ಹಾಕ್ತಾಯಿದ್ದೀನಿ. ಕರ್ಬೇವಿನ ಸೊಪ್ಪು ಹಾಕಿ ಇದನ್ನು ಸಹ ಸಣ್ಣ ಉರಿನಲ್ಲಿ ಇಟ್ಬಿಟ್ಟು ಬೇಯಿಸಿ ಇದು ಮಾಡ್ಕೊಂಬಿಡೋಣ, ಫ್ರೈ ಮಾಡ್ಕೊಂಬಿಡೋಣ. ನೆಕ್ಸ್ಟ್ ಹಸಿಮೆಣ್ಸಿನ್ಕಾಯಿ ಹಾಕ್ತಾಯಿದ್ದೀನಿ. ಹಸಿಮೆಣ್ಸಿನ್ಕಾಯಿ ಫಸ್ಟ್ ಹಾಕಿದ್ರೆ ಖಾರ ಚೆನ್ನಾಗಿ ಹಿಡಿಯುತ್ತೆ. ಈರುಳ್ಳಿ ಜೊತೆ ಫಸ್ಟೇ ಲಾಸ್ಟಿಗೆ ಹಾಕಿದ್ರೆ ಅಷ್ಟು ಇದಾಗೋದಿಲ್ಲ. ಈಗ ಫಸ್ಟ್ ಹಸಿಮೆಣ್ಸಿನ್ಕಾಯಿ ಹಾಕಿ ನೆಕ್ಸ್ಟು ಈರುಳ್ಳಿ ಹಾಕ್ತಾಯಿದ್ದೀನಿ. ಈರುಳ್ಳಿ ಹಾಕಿ ಸಹ ಇದನ್ನು ಸಹ ಚೆನ್ನಾಗಿ ಎಲ್ಲ ಬಾಡಿಸ್ಕೋಬೇಕಾಗತ್ತೆ. ನೆಕ್ಸ್ಟು ಇದಕ್ಕೆ ಸ್ವಲ್ಪ ಅರಿಶಿನ ಹಾಕ್ತಾಯಿದ್ದೀನಿ. ಅರಿಶಿನ ಹಾಕಿ ನೆಕ್ಸ್ಟು ಒಂದು ಇದು ಸ್ವಲ್ಪ ಹಂಗೆ ಕೈ ಆಡಿಸ್ಬಿಡೋಣ. ಕೈ ಆಡಿಸ್ಬಿಟ್ಟು ಚೆನ್ನಾಗಿ ಈರುಳ್ಳಿ ಎಲ್ಲ ನೀರೆಲ್ಲ ಇದು ಡ್ರೈ ಆಗಬೇಕು, ಅಲ್ಲಿವರೆಗೂ ಬಾಡಿಸ್ಕೊಳ್ಳೋಣ. ಈಗ ನೆಕ್ಸ್ಟ್ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಉಪ್ಪು ಹಾಕ್ಬಿಟ್ರೆ ನಾವು ಬೇಗ ಈಗ ನೆಕ್ಸ್ಟ್ ತರಕಾರಿ ಎಲ್ಲ ಹಾಕ್ತೀವಲ್ಲ, ಅದು ಬೇಗ ಬೇಯುತ್ತೆ ಅನ್ನೋದಕ್ಕೋಸ್ಕರ ಉಪ್ಪು ಹಾಕೋದು. ಈಗ ನೆಕ್ಸ್ಟ್ ತರಕಾರಿಗಳನ್ನೆಲ್ಲ ಹಾಕ್ತಾಯಿದ್ದೀನಿ. ಬೀನ್ಸು, ಕ್ಯಾರೆಟು, ದೊಣ್ಣೆ ಮೆಣಸಿನ್ಕಾಯಿ ಸ್ವಲ್ಪ ಸ್ವಲ್ಪ ತೊಗೊಂಡಿರೋದು. ಬಟಾಣಿ ಕಾಳು ಸೀಸನ್ ಇದ್ದರೆ ಬಟಾಣಿ ಕಾಳು ಬಳಸ್ಕೋಬೋದು. ಈಗ ಇದನ್ನು ಸಹ ಚೆನ್ನಾಗಿ ಬಾಡಿಸ್ಕೋಬೇಕಾಗತ್ತೆ. ಈ ಥರ ಬಾಡಿಸಿ ಒಂದು ಸ್ವಲ್ಪ ಒಂದು 10 ನಿಮಿಷ ಮುಚ್ಚಿಬಿಡೋಣ. ಅಲ್ಲಿ ಅದರೊಳಗೆ ಬೇಯುತ್ತೆ, ನೀರಿಂದ ಇದ್ರ ಅಂಶದಲ್ಲೇ ಅದು ಚೆನ್ನಾಗಿ ಬಾಡುತ್ತೆ. ನೆಕ್ಸ್ಟ್ ತೆಗೆದು ನೋಡೋಣ. ಇವಾಗ ಎಲ್ಲ ಚೆನ್ನಾಗಿ ಬೆಂದಿದೆ ತರಕಾರಿ. ಈಗ ಈ ಹಂತದಲ್ಲಿ ಟೊಮೊಟೊ ಹಾಕೋಣ. ಫಸ್ಟೇ ಹಾಕ್ಬಿಟ್ರೆ ತರಕಾರಿ ಬೇಯೋದಿಲ್ಲ. ಈಗ ಟೊಮೊಟೊ ಹಾಕ್ತಾಯಿದ್ದೀನಿ, 2 ಟೊಮೊಟೊ ಹಾಕ್ತಾಯಿದ್ದೀನಿ ಸಣ್ಣಗೆ ಹೆಚ್ಕೊಂಡಿರೋದು. ಇದನ್ನು ಸಹ ಮೆತ್ತಗಾಗೋವರೆಗೂ ಬಾಡಿಸ್ಕೋಬೇಕಾಗತ್ತೆ. ಒಂದು 2 ನಿಮಿಷ ಮುಚ್ಚಿಬಿಡೋಣ. ಮತ್ತೆ ಇದು ನೋಡಿ ಎಲ್ಲ ಚೆನ್ನಾಗಿ ಹಿಂಗೆ ಫ್ರೈ ಆಗಿದೆ. ಈಗ ನೋಡಿ ಈ ಥರ ಒಂದು ಸ್ವಲ್ಪನೂ ನೀರಿನ ಅಂಶ ಇಲ್ಲ, ಆ ಥರ ಇರಬೇಕು ಅವಲಕ್ಕಿ ಒಗ್ಗರಣೆಗೆ ಮಾತ್ರ. ನೋಡಿ ಈಗ ನೆಕ್ಸ್ಟ್ ಎಲ್ಲ ಚೆನ್ನಾಗಿ ಬಾಡಿಸ್ಕೊಂಡಿದ್ದಾಯಿತು. ಈಗ ಹಾಕೋದು ರುಚಿಕರವಾಗ ಬರೋದಕ್ಕೋಸ್ಕರ ಈಗ ಹಾಕ್ತಾ ಇರೋದು ಮ್ಯಾಗಿ ಮಸಾಲ ಪೌಡರು 1 ಸ್ಪೂನಷ್ಟು ಹಸಿಮೆಣಸಿನ ಪುಡಿ ಹಾಕ್ತಾಯಿದ್ದೀನಿ. ಒಳ್ಳೆ ಟೇಸ್ಟ್ ಬರುತ್ತೆ ಮಾತ್ರ ಇದು ಅವಲಕ್ಕಿ. ಮತ್ತೆ ನೀವು ಇನ್ನೊಂದು ಸಲ ಮತ್ತೆ ಮತ್ತೆ ಮಾಡ್ಕೋಬೇಕು ಅನಿಸುತ್ತೆ, ಆ ಥರ ಟೇಸ್ಟಾಗಿರುತ್ತೆ ಇದು ಅವಲಕ್ಕಿ ಪೌಡರ್ ಬಳಸಿ ಮಾಡೋದ್ರಿಂದ. ನೋಡಿ ಈಗ ಎಲ್ಲ ಚೆನ್ನಾಗಿ ಫ್ರೈ ಆಯಿತು. ಈಗ ನೆಕ್ಸ್ಟ್ ನೆನೆಸಿಟ್ಕೊಂಡಿರೋ ಅಂಥ ಅವಲಕ್ಕಿನ ನಾನು ಹಾಕ್ತಾಯಿದ್ದೀನಿ. ಹಾಕಿ ಇದನ್ನು ಸಹ ಚೆನ್ನಾಗಿ ಎಲ್ಲ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಅವಲಕ್ಕಿ ಹಾಕ್ತಾಯಿದ್ದೀನಿ ಎಲ್ಲ. ಇದೇ ಥರ ಚೆನ್ನಾಗೆಲ್ಲ ಮಿಕ್ಸ್ ಮಾಡ್ಕೊಂಡ್ರೆ ತುಂಬ ಟೇಸ್ಟಿಯಾಗಿ ಬರುತ್ತೆ ಮಾತ್ರ ಇದು. ಒಳ್ಳೆ ಫ್ಲೇವರು, ಒಳ್ಳೆ ಡಿಫ್ರೆಂಟಾಗಿರೋದು ಅವಲಕ್ಕಿ ಇದು ಪೋಹ ಇದು. ಖಂಡಿತ ಮಾಡ್ಕೊಳ್ಳಿ. ನೆಕ್ಸ್ಟು ಈಗ ನಿಂಬೆ ರಸ ಹಾಕ್ತಾಯಿದ್ದೀನಿ. ನಿಂಬೆ ರಸ ಹಾಕ್ಬಿಟ್ಟು ಇದು ಸಹ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡೋಣ. ಈ ಹಂತದಲ್ಲಿ ಸ್ಟವ್ ಆಫ್ ಮಾಡಿಬಿಡೋಣ ನಾವು. ನಿಂಬೆಹಣ್ಣು ರಸ ಹಾಕಿದಾಗ ಆಫ್ ಮಾಡಿಬಿಟ್ಟು ಇದು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಕಲ್ಲರು, ಟೆಕ್ಸ್ಚರು ಎಲ್ಲ. ತರಕಾರಿ ಎಲ್ಲ ಅದರಲ್ಲೇ ಬೆಂದೋಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ ಮಾತ್ರ. ಖಂಡಿತ ಮಾಡ್ಕೊಳ್ಳಿ. ಈ ವಿಡಿಯೋ ಹೊಸ್ದಾಗಿ ನೋಡ್ತಿರೋರು ಮಾತ್ರ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಈ ವಿಡಿಯೋನ ನೋಡಿ ಈಗ ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಒಂದು 2 ಸ್ಪೂನಷ್ಟು ಬೆಲ್ಲ ಹಾಕ್ತಾಯಿದ್ದೀನಿ. ಬೆಲ್ಲ ಹಾಕ್ಬಿಟ್ಟು ಇದನ್ನು ಸಹ ಇದು ಮಾಡ್ತೀನಿ. ಈಗ ಸರ್ವಿಂಗ್ ಮಾಡ್ತೀನಿ ನೋಡಿ. ನೋಡಿ ಅವಲಕ್ಕಿ ಉಪ್ಪಿಟ್ಟು ರೆಡಿ ಆಯಿತು. ಮ್ಯಾಗಿ ಮಸಾಲ ಬಳಸಿರೋದು ತುಂಬ ಟೇಸ್ಟಿಯಾಗಿರುತ್ತೆ. ಖಂಡಿತ ವಿಡಿಯೋ ನೋಡಿ ಲೈಕ್ ಮಾಡಿ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನೆಕ್ಸ್ಟ್ ವಿಡಿಯೋಗೆ ಸಿಗೋಣ. Okay, bye.